Punjab Sindh Gujarat Maratha Dravida Utkal Vanga
ಹಾಂ, ಮಾತಾಡಿ.
ಪಾರ್ಕ್ ಲೆಜೆಂಡ್ಸ್ ಕೋಲಾರ ಅವರುಗಳಿಂದ 76ನೇ ಗಣರಾಜ್ಯೋತ್ಸವ ಆಚರಣೆ. ಕೋಲಾರ ನಗರದ 17ನೇ ವಾರ್ಡ್ನಲ್ಲಿರುವ ಪಾರ್ಕ್ನಲ್ಲಿ ಪಾರ್ಕ್ ಲೆಜೆಂಡ್ಸ್ ಕೋಲಾರ ಅವರುಗಳಿಂದ 76ನೇ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು. ನಗರಸಭೆ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ ಕುರಿಗಳ ರಮೇಶ್ ರವರು ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ, ಗಣರಾಜ್ಯೋತ್ಸವದ ಭಾರತ ಸಂವಿಧಾನವನ್ನು ಅಂಗೀಕರಿಸಿದ ದಿನವನ್ನು ಸೂಚಿಸುತ್ತದೆ. ಸಮಾನತೆ ಮತ್ತು ಭ್ರಾತೃತ್ವದ ಮೌಲ್ಯಗಳನ್ನು ಗೌರವಿಸುವ ರಾಷ್ಟ್ರೀಯ ಹೆಮ್ಮೆ ಮತ್ತು ಸ್ಮರಣೀಯ ದಿನವಾಗಿದೆ ಎಂದರು. ಪಾರ್ಕ್ ಲೆಜೆಂಡ್ಸ್ ಕೋಲಾರ ಅವರು ಸ್ಥಳೀಯ ಪಾರ್ಕ್ ಅಭಿವೃದ್ಧಿಗೆ ಮನವಿ ಮಾಡಿದ್ದು, ನಗರಸಭೆ ವತಿಯಿಂದ ಈಗಾಗಲೇ ಅರ್ಧದಷ್ಟು ಪಾರ್ಕ್ ಸ್ವಚ್ಛಗೊಳಿಸಲಾಗಿದೆ. ಪ್ರಸ್ತುತ ಕಾರ್ಮಿಕರು ಕೊರತೆ ಇರುವುದರಿಂದ ಮುಂದಿನ ದಿನಗಳಲ್ಲಿ ಸ್ವಚ್ಛ ಮಾಡಲಾಗುವುದು ಹಾಗೂ ಅಭಿವೃದ್ಧಿ ಮಾಡಲಾಗುವುದೆಂದು ಆಶ್ವಾಸನೆ ನೀಡಿದರು. ಅಂಜುಮಾನ್ ಉಪಾಧ್ಯಕ್ಷ ಟ್ರ್ಯಾಕ್ಟರ್ ಮುಸ್ತಫಾ ಮಾತನಾಡಿ, ಹಲವಾರು ವರ್ಷಗಳಿಂದ ಪಾರ್ಕ್ ಲೆಜೆಂಡ್ಸ್ ಕೋಲಾರ ಅವರುಗಳಿಂದ ರಾಷ್ಟ್ರೀಯ ಕಾರ್ಯಕ್ರಮಗಳನ್ನು ಆಚರಿಸಿಕೊಂಡು ಬರುತ್ತಿದ್ದು, ಪಾರ್ಕ್ ಅಭಿವೃದ್ಧಿಗೆ ಶಾಸಕ ಕೊತ್ತೂರು ಮಂಜುನಾಥ್ ರವರನ್ನು ಹಾಗೂ ಎಂಎಲ್ಸಿ ನಜೀರ್ ಅಹ್ಮದ್ ರವರುಗಳನ್ನು ಕೋರಲಾಗುವುದೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಉಪಾಧ್ಯಕ್ಷೆ ಸಂಗೀತಾ ಜಗದೀಶ್, ಪಾರ್ಕ್ ಕಮಿಟಿ ಅಧ್ಯಕ್ಷ ನಸರುಲ್ಲಾ, ಅಲ್ಪಸಂಖ್ಯಾತ ಸಮುದಾಯದ ಮುಖಂಡರುಗಳಾದ ಜೆಎ ಬಕಾಶ್, ಎಂಎ ಅಜೀಜ್, ಜಿಪಿ ನಜೀರ್, ಅಯೂಬ್, ಅಸ್ಲಂ, ಆಸೀಫ್, ಮುಸಿವರ್, ಇಮ್ತಿಯಾಸ್, ಗೋಲ್ಡ್ ಬಕಾಶ್, ಜಯೋ ಇಸ್ಮಾಯಿಲ್, ಉಮಾನ್ ಉಲ್ಲಾ, ನಜಾಮ್ ಮುಂತಾದವರು ಉಪಸ್ಥಿತರಿದ್ದರು.
ಇದು ಕೋಲಾರ, ಇದು ಇಲ್ಲಿ ಬೇರೆ ಇದೆ ಮೇಡಮ್ ಈ ಪಾರ್ಕ್?
ಇಲ್ಲ, ಕೋಲಾರಲ್ಲೇ ಇದೆ.
ಮತ್ತೆ ಯಾಕೆ ಮೇಡಮ್ ಇದಾಗ ನೋಡಿ, ನೀವೇ ಗಮನಿಸ್ರಿ, ಆ ಪಾರ್ಕ್ ಈ ಪಾರ್ಕ್ ನೋಡಿ ನೀವು.
ನಾವು ಬಂದ ಮೇಲೆ, ನಾವು ಅಧಿಕಾರಕ್ಕೆ ಬಂದ ಮೇಲೆ, ಅದ್ರ ಮುಂಚೆ ಆಗಿತ್ತು ನನಗೆ ಗೊತ್ತಿಲ್ಲ. ನಾವು ಅಧಿಕಾರಕ್ಕೆ ಬಂದ ಮೇಲೆ ಏನು ಎಲ್ಲ ಇಲ್ಲಿ ಸಾರ್ವಜನಿಕರು ಮುಖಂಡರು ನಮ್ಮನ್ನ ಕರೆದು ಪಾರ್ಕ್ ತೋರಿಸಿದ್ರು. ಅದಾದ್ಮೇಲೆ ನಾವು ಒಂದು ಅರ್ಧ ಭಾಗ ಅಷ್ಟು ಕ್ಲೀನ್ ಮಾಡಿಸಿದ್ವಿ. ಇವಾಗ ಸ್ವಲ್ಪ ಸ್ವಲ್ಪ ಇವಾಗ ಇದ್ದಿದ್ದು ಕ್ಲೀನ್, ಮುಂದೆ ಇದ್ದಿದ್ದೆಲ್ಲ ಕ್ಲೀನ್ ಮಾಡಿಸಿದ್ವಿ. ಆದರೆ ನಮ್ಮಲ್ಲಿ ವರ್ಕರ್ಸ್ ಪಾಪ ಪರ್ಮನೆಂಟ್ ಆಗಿ ಕೆಜಿಎಫ್ ಹೋಗಿದ್ದಾರೆ. ಅವರೆಲ್ಲ ಸ್ವಲ್ಪ ಅರ್ಧ ಜನ ಬರ್ತಿದ್ದಾರೆ ಇವಾಗ. ಅವ್ರು ಬಂದ್ಮೇಲೆ ಸ್ವಲ್ಪ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಸ್ಕೊಡ್ತೀವಿ.
ಅವರು ಅರ್ಧ ಮಾಡಿಸಿದ್ದಾರೆ ಪಾಪ, ಬಂದು ಹೇಳಿದ್ಮೇಲೆ ಅರ್ಧ ಮಾಡಿಸಿದ್ದಾರೆ.
ಅರ್ಧ ಇದೆ.
40-50% ಆಗಿದೆ ಮೇಡಮ್.
ನೀವು ನೋಡಿರ್ಬೋದು, ಹಾವುಗಳೆಲ್ಲ ಬಂದಿದೆ ಇಲ್ಲಿ.
ಇನ್ನೊಂದು 15 ದಿನ, 20 ದಿನ ಬಿಟ್ಕೊಂಡು ನೋಡಿ ಸರ್, ನೀವೇ ಹೇಳ್ತೀರಾ ಹೆಂಗಿತ್ತು, ಹೆಂಗ್ ಮಾಡೋದು.
Thank you, thank you madam.
ಈ ಬೋರ್ಡ್ ಬಂದ್ಮೇಲೆ, ಮೊದಲು ಇಲ್ಲಿ ನೋಡೋರೇ ಇರ್ಲಿಲ್ಲ. ಕನಿಷ್ಠ ಈ ಬೋರ್ಡ್ ಬಂದ್ಮೇಲೆ, ಮೇಡಮ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮೇಡಮ್ ಆದ್ಮೇಲೆ ಸುಮಾರು ಅರ್ಧ ಕೆಲಸ ಆಗಿದೆ.
ಆಗಿದೆ,
ನಾವು ಮುಂದಿನ ಕೆಲಸನೂ ಆಗ್ತಾ ಇದೆ. ಮುಂದೆ
ಮೇಡಮ್ ಅವ್ರು ನಮ್ಗೆ ನಂಬಿಕೆ ಇದೆ, ಅವ್ರ ಮೇಲೆ ಮಾಡ್ತಾರೆ ಅಂತ.
ಮಾಡ್ಕೊಡ್ತೀವಿ ಸರ್.
ನಾವು ಇಂಪ್ರೂವ್ಮೆಂಟ್ಸ್ಗೂ ನಾವು ಮಾನ್ಯ ಶ್ರೀ MLC ಆದ ಜನಾಬ್ ನಸೀರ್ ಅಹಮದ್ ಸಾಹೇಬ್ ಅವ್ರಿಗೂ ಹೇಳಿದ್ದೀವಿ. ಅವರು ಕೂಡ ಸ್ವಲ್ಪ ಫಂಡ್ಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಇಲ್ಲ ಮೇಡಮ್.
ಅದಕ್ಕೆಲ್ಲ MLA ಅವರು ಸ್ವಲ್ಪ ಫಂಡ್ಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. MLC Anil Kumar ಅಣ್ಣ ಅವರು ಹೇಳಿದ್ದಾರೆ.
ಅಭಿವೃದ್ಧಿ ಮಾಡೋ ಕೆಲಸ.
ಮುಂದೆ ಏನಿದೆ ಅವ್ರ ಹತ್ರನೂ ಮಾತಾಡಿ, KDLಲು ಮಾತಾಡಿದ್ದೀವಿ. MLA ಅವರು, MLC ಅವರು, ನಜೀರಣ್ಣ ಅವರೆಲ್ಲ ಸೇರಿ ಇವ್ರ ಜೊತೆ ಕೈ ಜೋಡಿಸಿ ನಾವು ಮಾಡ್ತೀವಿ ಅಂತ.
Okay okay sir.
Lights cleaning ಏನಿದೆಯೋ ಅದನ್ನ ನಮ್ಮ ಕೆಲಸ ನಾವು ಮಾಡ್ಕೊಡ್ತೀವಿ.
ಓಕೆ. हाँ, झंडा किसे तक? हाँ बेटा, झंडा तो मैं हाँ।
Always ahead. Bluetooth mode. Zeb Thump 300 is now connected.
एक साथ राष्ट्रगीत शुरू कर।
ಎಲ್ರಿಗೂ ನಮಸ್ಕಾರ. 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಸಂವಿಧಾನವು ಜಾರಿಗೆ ಬಂದಂತಹ ಗಣರಾಜ್ಯೋತ್ಸವವನ್ನು ಆಚರಿಸುತ್ತಿರುವ ನಾವೆಲ್ಲರೂ ಅತಿ ಪುಣ್ಯವಂತರಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಸಂವಿಧಾನದಲ್ಲಿ ಒಳ್ಳೆ ಭಾತೃತ್ವ, ಸಹೋದರತ್ವ ಎಲ್ಲವನ್ನು ಹೊಂದಿದ ಸಂವಿಧಾನವನ್ನು ನಾವು ಇವತ್ತು ಅದರ ಅಡಿಯಲ್ಲಿ ಜೀವಿಸ್ತಾ ಇದ್ದೇವೆ. ಎಲ್ಲರೂ ಈ ಒಂದು ಸಂವಿಧಾನದ ಅಡಿಯಲ್ಲಿ ಜೀವಿಸಬೇಕು. ಅದಕ್ಕೊಂದು ಗೌರವವನ್ನು ಸಮರ್ಪಣೆ ಮಾಡಬೇಕು. ಎಲ್ರಿಗೂ ಒಂದು ಒಳ್ಳೇದಾಗ್ಲಿ. ನಮ್ಮನ್ನು ಈ ಒಂದು ಪಾರ್ಕ್ ಕರೆದು ನಮ್ಮ ಕೈಲಿ ಫ್ಲಾಗ್ ಹಾಸ್ಟಿಂಗ್ ಮಾಡಿಸಿದ ಎಲ್ಲ ಸಾರ್ವಜನಿಕರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಉಪಾಧ್ಯಕ್ಷರು ಮಾತಾಡಿ, ಮಾತಾಡಿ. ಉಪಾಧ್ಯಕ್ಷ, 2 ನಿಮಿಷ ಮಾತಾಡಿ.
ಎಲ್ರಿಗೂ ನಮಸ್ತೆ. ಇವತ್ತಿನ ದಿನ ಗಣರಾಜ್ಯೋತ್ಸವವನ್ನು ನಾವು ಎಲ್ಲರೂ ಸೇರಿ ಪಾರಕ್ ಗ್ರೂಪಿಂದ ಆಚರಿಸ್ತಾ ಇದ್ದೀವಿ. ಈ ಒಂದು ಆಚರಣೆಗೆ ನಮ್ಮ ನಗರಸಭಾ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರಾದ ಇಬ್ಬರು ಬಂದಿದ್ದಾರೆ. ಮತ್ತೆ ಎಲ್ಲ ಗಣ್ಯರು ಮತ್ತೆ ಎಲ್ಲ ನಾಗರಿಕರು ಬಂದಿದ್ದಾರೆ. ನಮ್ಮ ಪಾರ್ಕ್ ಗ್ರೂಪ್ ವತಿಯಿಂದ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಮಸ್ತೆ. ಜೈ ಹಿಂದ್, ಜೈ ಕರ್ನಾಟಕ.
ಸಮೀರ್ ಬಾ.
ರಾಜ್ಯೋತ್ಸವದ ಶುಭಾಶಯಗಳು.
ಗಣರಾಜ್ಯೋತ್ಸವನ ನಾವು ಏನಕ್ಕೆ ಆಚರಣೆ ಮಾಡ್ತೀವಿ ಅಂತಂದ್ರೆ, ಸಂವಿಧಾನ ಈ ದಿನ ಜಾರಿಗೆ ಬಂದಿರುತ್ತೆ. ಅದರ ಒಂದು ಸಲುವಾಗಿ ನಾವು ಗಣರಾಜ್ಯೋತ್ಸವನ ಆಚರಣೆ ಮಾಡ್ತೀವಿ. ಇದ್ರ ಮುಖ್ಯ ಉದ್ದೇಶನೇ ಯಾವುದೇ ಜಾತಿ, ಪಂಗಡ, ಮತ, ಧರ್ಮ ಎಲ್ಲಾನ ಬಿಟ್ಟು ನಾವು ಭಾರತೀಯರು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಂಡು ಸೆಲೆಬ್ರೇಟ್ ಮಾಡುವಂತ ಒಂದು ಹಬ್ಬನೇ ಗಣರಾಜ್ಯೋತ್ಸವ. ಹಾಗಾಗಿ ಅದಕ್ಕೆ ಸಾಕ್ಷಿಯಾಗಿ ಇವತ್ತು ನಾವು ನೀವೆಲ್ಲಾನು ಒಟ್ಟಿಗೆ ಸೇರಿ ಇದನ್ನ ಸೆಲೆಬ್ರೇಟ್ ಮಾಡಿದೀವಿ. ತುಂಬಾ ಖುಷಿ ಆಗ್ತಿದೆ. ಇಷ್ಟನ್ನ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ಧನ್ಯವಾದಗಳು.
Assalamu alaikum warahmatullahi wabarakatuh. Good morning, everyone. Today is 26th January. We are celebrating this day. Republic Day is the national festival of India. It is celebrated on 26th January every year. It is very important for our country. It has been celebrated since 1950. Indian flag is hoisted every year on this day. I am proud to be an Indian. Freedom in mind, faith in words, pride in our heart, memories in our souls. Let's salute the nation on happy Republic Day. Thank you, Jai Hind.
नको नको, ఎక్కువ आ रहा है। हाँ, ऐसा कर।
हाथ में पकड़ बोलो।
माइक का है। हाँ।
नाश्ता है पूरे हमको।
हाँ, आसिफ अभी से डिजाइन है, आसिफ को दिखाओ। अभी से नहीं थे ना।
वाइस कैप्टन के साथ खड़ी हो।
हो भाई, वो बोलिंग सर नहीं, हमारा क्लासमेट नहीं तो होता नहीं भाई।
हमारे बखैश भाई अंदर हो भाई।
हाँ।
आओ बखैश भाई।